ನಮ್ಮ ನಾಯಕಿಯ ರಿಯಲ್ ಲೈಫ್ ನಾಯಕ ಕೂಡ ಬಂದಿದ್ದಾರೆ. ಡಾರ್ಲಿಂಗ್ ಕೃಷ್ಣ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೀವಿ.
ಸೊ ಎಲ್ಲರಿಗೂ ನಮಸ್ಕಾರ. ಒಂದು ಬ್ಯೂಟಿಫುಲ್ ಸಾಂಗ್ ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಮೇಕಿಂಗ್ ವೈಸು ಆ್ಯಂಡ್ ಪೃಥ್ವಿ ಮತ್ತು ಮಿಲನ ಇಬ್ಬರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಪೃಥ್ವಿ ನಾನು ಕ್ಲೋಸಪ್ಸಲ್ಲಿ ನೋಡಿದೆ, ಅಂದರೆ ಅವರೊಬ್ಬರದೇ ಸೋಲೋ ಶಾಟ್ ಇದ್ದಾಗ. ಮಿಕ್ಕಿ ಟೈಮಲ್ಲಿ ನಾನು ಆಬ್ವಿಯಸ್ಲಿ ಮಿಲನ ನೋಡ್ತಾ ಇದ್ದೆ ಜಾಸ್ತಿ. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನನಗೆ ಶೂಟಿಂಗ್ ಮಾಡುವಾಗ ಹೇಳ್ತಾ ಇದ್ದೆ, ಹಿಂಗೆ 10 ಅವರ್ಸು ಅಂಡರ್ ವಾಟರಲ್ಲಿ ಶೂಟ್ ಮಾಡಿದ್ರು, ಮುಗಿದ ಮೇಲೆ ಬಂದಿದ್ದಲ್ಲ, ಅಂದರೆ ಮನೆಗೆ ಬಂದಾಗ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೆ, ಹಂಗೆ ಹಿಂಗೆ ಅಂತ ಎಲ್ಲರೂ ಬೈಕೋತಾ ಇದ್ರು. ಸೊ ಬಟ್ ಔಟ್ಪುಟ್ ಚೆನ್ನಾಗಿ ಬಂದಿದೆ. ಸೊ ಆ್ಯಂಡ್ ನೀರೊಳಗಡೆ ಏನು ಮಿಲನಾಗೆ ಏನು ಹಂಗೇನು ಚಿಂತೆ ಇಲ್ಲ. ಸೊ ಆ ಸಮುದ್ರದ ಮಧ್ಯದಲ್ಲಿ ಎಸೆದ್ರು ನಂಗೆ ತೊಂದರೆ ಇಲ್ಲ, ಅವ್ರು ಈಜ್ಕೋತಾರೆ ಅಂತ ಗೊತ್ತು. ಅಂದರೆ ಅಷ್ಟು ಈಸಾಗಿ ಅಂದರೆ ಎಕ್ಸ್ಪ್ರೆಷನ್ಸ್ ಆಗ್ಬೋದು, ಅಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ. I think ಅವೆಲ್ಲ ಸಿನಿಮಾಗಳಿಗಿಂತ ಇದರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ ಅನಿಸ್ತು ನನಗೆ ಸಾಂಗ್ಗಳಲ್ಲಿ. ಆ್ಯಂಡ್ ಪೃಥ್ವಿ ಕೂಡ ನನಗೆ ಅವ್ರದ್ದು ದಿಯಾ ನೋಡಿದಾಗ ನನಗೆ ಫಸ್ಟ್ ಟೈಮ್ ನಾನು ಫಿಲಮ್ ನೋಡಿದ್ದು, ದಿಯಾದಲ್ಲಿ ತುಂಬ ಇಂಪ್ರೆಸ್ ಆಗಿದೆ. ಎಸ್ಪೆಷಲಿ ಸೆಕೆಂಡ್ ಹಾಫಲ್ಲಿ ಬರೋದು ಅವ್ರದ್ದು ಕ್ಯಾರೆಕ್ಟ್ರು ಆ್ಯಂಡ್ ಅವ್ರ performance is a wonderful actor. ಅಂದರೆ ತುಂಬ ಅಪರೂಪ ಆ ಥರದೊಂದು ಆರ್ಟಿಸ್ಟ್ ಇರೋದು. ಆ್ಯಂಡ್ ಅವರಿಬ್ಬರು ಕಾಂಬಿನೇಷನ್ ಡೆಫಿನೆಟ್ಲಿ ಚೆನ್ನಾಗಿರುತ್ತೆ. ಯಾಕಂದರೆ ಮಿಲನೂ ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾರೆ. ಸೊ ಪೃಥ್ವಿ ಆಬ್ವಿಯಸ್ಲಿ ತುಂಬ ಒಳ್ಳೆ ನಟ. ಆ್ಯಂಡ್ ನಮ್ಮ ಡೈರೆಕ್ಟ್ರು ಅದನ್ನು ಅದ್ಭುತವಾಗಿ ತರಿಸಿದ್ದಾರೆ ಅಂತ ಅಂದ್ಕೊಳ್ತೀನಿ. ಸ್ಕ್ರಿಪ್ಟ್ ಎಸ್ಪೆಷಲಿ ಕೇಳಿದಾಗ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಮಿಲನ ಹೇಳಿದ್ರು. ನನಗೆ ಹೇಳಕ್ಕೆ ಬಂದರು, ನಾನು ಜನರಲಿ ಅವ್ರದ್ದು ಸ್ಕ್ರಿಪ್ಟ್ಗಳು ಕೇಳಕ್ಕೆ ಹೋಗಲ್ಲ, ಬೇಡ ಬೇಡ ನಾನು ನೋಡ್ತೀನಿ ಸುಮ್ಮನೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಮಾಡೋ ಅಂತ ಹೇಳ್ತಾ ಇರ್ತೀನಿ ಯಾವಾಗಲೂ. ತುಂಬ ಇಷ್ಟಪಟ್ಟು ಮಾಡಿದಂಥ ಸಿನಿಮಾ ಇದು. ತುಂಬ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ನಂದು ಅವ್ರದ್ದು ಕಾಂಬಿನೇಷನ್ ಸದ್ಯ ಬಿಟ್ಟು ಬೇರೆ ಬರ್ತಾ ಇದೆ. ಸೊ ಯಾವಾಗಲೂ ನಂದು ಮಿಲನದೇ ಜಾಸ್ತಿ ಇದೆ ಬರ್ತಾನೆ ಇರ್ತಿತ್ತು. ಸೊ ಈಗ ಬೇರೆ ಬರ್ತಾ ಇದೆ, ಅದೊಂದು ಖುಷಿ ಇದೆ. ಆ್ಯಂಡ್ ಇನ್ನೂ ಲಾಂಗ್ ವೇ ಟು ಗೋ ಮಿಲನಾಗೆ ಮಾಡ್ತಾ ಇರಿ ಇದೇ ಥರ ಸಿನಿಮಾಗಳು, ಒಳ್ಳೇದಾಗಲಿ. Thank you so much.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ಲಿ ನಮಗೆ ಈ ಬುಡಾಪೆಸ್ಟ್ ಪ್ಲಾನಿಂಗ್ ಎಲ್ಲ ನಮ್ಮವರೆಗೂ ಬಂದೇ ಇಲ್ಲ, ಇವತ್ತೇ ಗೊತ್ತಾಗ್ತಿರೋದು ನನಗೆ. ಅದೆಲ್ಲ ಗೊತ್ತಾಗಿದ್ದಿದ್ರೆ ಅಂಡರ್ ವಾಟರ್ ಒಪ್ಕೋತಾ ಇರಲಿಲ್ಲ. ಬಟ್ ಎನಿವೇ, ಈ ನೆಲದ ಮೇಲೆ ಸ್ನೋ ಮೇಲೆ ಎಲ್ಲ ಸಾಂಗ್ಸ್ ಮಾಡಿದ್ದೀವಿ. ಅಫ್ಕೋರ್ಸ್ ಅವರು ಈ ಥರ ಪೂಲ್ ಒಳಗಡೆ ನೀರು ಒಳಗಡೆ ಸಾಂಗ್ ಅಂತ ಹೇಳಿದಾಗ ಡಿಫ್ರೆಂಟ್ ಆಗಿರುತ್ತೆ ಅಂತಲೇ ಎಕ್ಸೈಟ್ ಆಯಿತು. ಬಟ್ ಸಿಕ್ಕಾಪಟ್ಟೆ ಕಷ್ಟ ಆಯಿತು, ಅದು ಫ್ಯಾಕ್ಟು. ನಾನು ಮನೆಗೆ ಹೋಗಿ ತುಂಬ ಬೈಕೊಂಡಿದ್ದೀನಿ ಸರ್, ಸಾರಿ.
ಅಂದರೆ ಅದು ಗೊತ್ತಿಲ್ಲ, ಅವತ್ತು ಸಿಕ್ಕಾಪಟ್ಟೆ ಚಳಿ. ಆ್ಯಂಡ್ ನಮ್ಮ ಕಾಸ್ಟ್ಯೂಮ್ಸ್ ಎಲ್ಲ ನೋಡಿದ್ರೆ ನೀವು ಎಷ್ಟೋ ಮೀಟರ್ಸ್ ಉದ್ದ ಇತ್ತು ನನ್ನ ಡ್ರೆಸ್ ಟೇಲ್ಗಳು. ಸೊ ಆಚೆ ಬಂದಾಗ ಬಟ್ಟೆ ಎಲ್ಲ ಹೆವಿ ಆಗ್ತಾ ಇತ್ತು. ಮತ್ತೆ ಆಚೆ ಬರಬೇಕು, ನೀರೊಳಗೆ ಹೋಗಬೇಕು. ಸೊ ಊಟ ತಿಂಡಿನೂ ಸರಿಗೆ ಮಾಡೋಕ್ಕಾಗಲಿಲ್ಲ ಅವತ್ತು. ಅಂದರೆ ನನ್ನ ಇಷ್ಟು ವರ್ಷದ ಕರಿಯರಲ್ಲಿ ನಾನು ತುಂಬ ಕಷ್ಟಪಟ್ಟಿರೋ ದಿನ ಅವತ್ತು ಶೂಟಿಂಗ್ ಅಂತ. ಸೊ ಅವತ್ತು ಔಟ್ಪುಟ್ ಬಗ್ಗೆ ಚಿಂತೆ ಹೋಗ್ಬಿಡ್ತು. ಆಫ್ಟರ್ ಒಂದು 2-3 ಅವರ್ಸ್ ಆದ್ಮೇಲೆ ಪೇಷನ್ಸ್ ಎಲ್ಲ ಹೋಯ್ತು, ಹೆಂಗಾರು ಬರಲಿ ಮುಗಿಸ್ಬಿಟ್ಟು ಕಳಿಸಿ ನಮ್ಮನ್ನ ಅಂತ. ಆ ಥರ ಅಷ್ಟು ಫ್ರಸ್ಟ್ರೇಟ್ ಆಗೋಗಿತ್ತು. ಬಟ್ ಇವತ್ತು ಔಟ್ಪುಟ್ ನೋಡಿದ್ರೆ I think ಇದು ವರ್ತ್ ಅನ್ಸುತ್ತೆ. Because ಎಲ್ಲ ಸಾಂಗ್ ನಾವು ಆರ್ಟಿಸ್ಟ್ಗಳಾಗಿ ಹೆಚ್ಚು ಕಮ್ಮಿ ಎಲ್ಲ ಸಿಮಿಲರ್ ಸಾಂಗ್ಸೇ ಮಾಡ್ತಾ ಇರ್ತೀವಿ. ಡ್ಯೂಯೆಟ್ ಸಾಂಗ್ ಇರ್ಬೋದು, ಡ್ಯಾನ್ಸ್ ನಂಬರ್ ಇರ್ಬೋದು. But this looks really nice. And also ಇಲ್ಲಿ ಅಡಿಷನ್ ನಕುಲ್ ಅವ್ರು ಹಾಡಿರೋದು ಈ ಸಾಂಗ್ಗೆ ನನಗೆ ಅವರ ವಾಯ್ಸ್ ಬಂದಮೇಲೆ ಸಾಂಗ್ ತುಂಬ ಚೆನ್ನಾಗಿ ಸೌಂಡ್ ಆಗ್ತಿದೆ ಅನ್ನೋದೊಂದು ನನ್ನ feeling. And also we are happy to have Nakul ನಮ್ಮ ಸಿನಿಮಾಗೆ, ಯಾಕಂದರೆ is one of my favourite music directors and singers. So ಅವ್ರು ನಮ್ಮ ಸಿನಿಮಾಗೆ ರೀ ರೆಕಾರ್ಡಿಂಗ್ ಮಾಡಿರೋದು ಭಾಳ ಖುಷಿ. ಅವ್ರು ಹೇಳಿದ್ರು ನಾಸ್ಟಾಲ್ಜಿಕ್ ಆಯಿತು ನನಗೆ ಲವ್ ಮಾಕ್ಟೇಲ್ 2 ಆದಮೇಲೆ ಈ ಸಿನಿಮಾ ಮಾಡ್ಬೇಕಾರೆ ಅಂತ. ಆ ಥರ ಎಲ್ಲ ಏನಿಲ್ಲ, 3ಗೆ ಸಾಂಗ್ಸ್ ಕೊಡಿ ಅಂತ 3 ತಿಂಗಳಾಯಿತು ಕೇಳಿ, ಇನ್ನೂ ಮಾಡಿಲ್ಲ. So he is very busy, but it's worth, he's very good ಅಂತ ಅನ್ಸುತ್ತೆ. ಆಮೇಲೆ ಪೃಥ್ವಿ ಕೂಡ ಇನ್ಫ್ಯಾಕ್ಟ್ ಸಾಂಗ್ ಶುರು ಮಾಡೋಕ್ಕೆ ಮುಂಚೆ ನಾನು ಎಲ್ಲಿ ಇಲ್ಲಿ ಕೆರೆಯಲ್ಲಿ ಅಲ್ಲಿ ಇಲ್ಲಿ ಈಜು ಹೊಡಿತಿದ್ದೀನಿ, ನನಗೆ ಬರಲ್ಲ ಅಂತೆಲ್ಲ, but he was actually very good. ಅಂದರೆ ನೀವು ಆ ಬ್ರೆತ್ ಕಂಟ್ರೋಲ್ ಮಾಡಿಕೊಂಡು ನೀರೊಳಗಡೆ ನೀವಾಗಲೇ ಹೇಳಿದ್ರೆ ಎಕ್ಸ್ಪ್ರೆಷನ್ಸ್ ಎಲ್ಲ ಮಾಡಿದ್ದೀರಾ ಅಂತ. It's not easy. So ಪಾಪ ಅವ್ರಿಗೂ ಅದೇ ಸ್ಟ್ರಗಲ್ ಆಯಿತು. ಕಾಸ್ಟ್ಯೂಮ್ಸ್ ತುಂಬ ಇದಾಗಿರಲಿಲ್ಲ ಅಷ್ಟೇ. ಸೊ ಈ ಥರ ನಮ್ಮ ತಂಡದವರು ಬುಡಾಪೆಸ್ಟೆಲ್ಲ ಹೇಳ್ದಲೆ ನಮ್ಮನ್ನು ಬಕ್ರ ಮಾಡಿ ಕೊನೆಗೆ RR Nagar ಪೂಲಲ್ಲೇ ಇಳಿಸ್ಬಿಟ್ಟು ಮುಗಿಸಿದ್ರು ಸಾಂಗ್ನ. But thank you for the thought. And I think Imran ಸರ್ನ ಇವತ್ತು ಜ್ಞಾಪಿಸ್ಕೋಬೇಕು, because it's his idea. Mokoboat shots ಕೂಡ ಇನ್ಫ್ಯಾಕ್ಟ್ ನಾವು ಶೂಟ್ ಮಾಡ್ಬೇಕಾದ್ರೆ ಗೊತ್ತಾಯ್ತು it looks really nice and beautiful ಅಂತ. ಆ್ಯಂಡ್ ಸಾಂಗು ಕಾಂಪ್ಲಿಮೆಂಟ್ ಆಗ್ತಿದೆ, ವಿಜುವಲಿ ಕೂಡ ಚೆನ್ನಾಗಿ ಬಂದಿದೆ. And produce, as Naveen sir said, producer support ಇಲ್ದಲೆ definitely ಈ ಥರ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡೋಕ್ಕಾಗಲ್ಲ, because ಯಾರು ರಿಸ್ಕ್ ತೊಗೊಳ್ಳಲ್ಲ ದುಡ್ಡು ಅಂತ ಬಂದಾಗ. But I think he's been very supportive and he's a very passionate producer. ನಾನು ಡೇ ಒನ್ನಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ. ಕಥೆಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಇನ್ಫ್ಯಾಕ್ಟ್ ಫಾರ್ ರಿಜಿಸ್ಟ್ರೇಷನ್ ಅನ್ನೋ ಟೈಟಲ್ ಕೊಟ್ಟಿದ್ದು ಕೂಡ ನಮ್ಮ ನಿರ್ಮಾಪಕರೇ. ಸೊ ಅಂಥ ನಿರ್ಮಾಪಕರು ಕನ್ನಡ ಸಿನಿಮಾಗಳಿಗೆ ಬರಬೇಕು ಹೆಚ್ಚು ಹೆಚ್ಚಾಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನವೀನ್ ಸರ್, ನಮ್ಮ ನಿರ್ದೇಶಕರ ಬಗ್ಗೆ ಹೇಳಲೇಬೇಕು ನಾನು. ಪಾಪ ನಮ್ಮನ್ನ ಈ ಥರ ನೀರಲ್ಲಿ ಶೂಟ್ ಅಂತೆಲ್ಲ ಕನ್ವಿನ್ಸ್ ಮಾಡಿದ್ರು. ಬಟ್ ನಾನು ಪೃಥ್ವಿ ಸ್ವಲ್ಪ ಮಧ್ಯಾಹ್ನದ ಮೇಲೆ ಇರಿಟೇಟ್ ಆಗಕ್ಕೆ ಶುರು ಆದಾಗ ಅವರು ಇಳಿದ್ಬಿಟ್ರು ನೀರಿಗೆ. ಸರ್ ಬೆಳಗ್ಗೆಯಿಂದ ಶೂಟಿಂಗ್ ಮುಗಿಯೋವರೆಗೂ 10 ಅವರ್ಸ್ ನಮ್ಮ ನಿರ್ದೇಶಕರು ನೀರಲ್ಲೇ ಇದ್ರು. ನಾವು ಹೇಳ್ತಿದ್ದೀವಿ, ಸರ್ ಪರವಾಗಿಲ್ಲ ಸರ್, ನಿಮ್ದೇನು ಶಾರ್ಟ್ ತೆಗಿಯಲ್ಲ, ಹೋಗಿ, ನಾವು ಹೆಂಗೂ ಮಾಡಲೇಬೇಕು, ನಮ್ಗೆ ಆಪ್ಷನ್ ಇಲ್ಲ, ನೀವು ಹೋಗಿ ಅಂತ. ಬಟ್ ಅವ್ರು ನೀರಿಂದ ಎದ್ದೇ ಹೋಗಲಿಲ್ಲ. 10 ಅವರ್ಸ್ ನೀರಲ್ಲೇ ಇದ್ರು ನಮ್ಮ ನಿರ್ದೇಶಕರು. Sir, thanks for the motivation. ಅಂದರೆ ಅವ್ರು ಬೈಸ್ಕೋಬಾರ್ದು ಅಂತ, ಏನು ಸರ್ ಇಷ್ಟೊತ್ತು ತಮ್ಮನ್ನ ಇರ್ಸಿದ್ದೀರಾ, ನೀವಿರಿ ನೋಡೋಣ, ನಿಮ್ಮ ಕೈಲಿ ಆಗುತ್ತಾ ಅಂದ್ಬಿಡ್ತೀವಿ ಅಂತ ಅವ್ರು ಇದ್ಬಿಟ್ರು ಫುಲ್ಲು. ಅದೊಂಥರ ಒಳ್ಳೆ ಟ್ರಿಕ್ ಆ್ಯಕ್ಚುಲಿ. ಆಮೇಲೆ ತಂಡದವ್ರನ್ನೆಲ್ಲ ಅವ್ರನ್ನ ಅವ್ರನ್ನ ಜೊತೆಗೆ ಇಳಿಸ್ಕೊಳಕ್ ನೋಡಿದ್ರು ಯಾರೂ ಇಳಿಲಿಲ್ಲ. ಸೊ ಪಾಪ ಅವರೊಬ್ಬರೇ ನಿಂತಿದ್ರು ನೀರಲ್ಲಿ ಫುಲ್ ಡೇ. ಹೌದು,
ಇದಕ್ಕೆ ನಾವು ಕ್ವಾಲಿಟಿಲಿ FME ಅಂತ ಹೇಳ್ತೀವಿ, ಫೇಲ್ಯೂರ್ ಮೋಡ್ ಎಫೆಕ್ಟಿವ್ ಅನಾಲಿಸಿಸ್ ಅಂತ. ಮುಂಚೆನೇ ಪ್ರಿಪೇರ್ ಆಗಿಬಿಟ್ಟು ರೆಡಿ ಆಗ್ಬಿಡೋದು ಅಂತ.
ಅದು ಆ ವಿಚಾರಕ್ಕೆ ಬರ್ತೀನಿ ಈಗ. ಸೊ ಗೊತ್ತಿಲ್ಲ, ನಾನು ಪೃಥ್ವಿ ಕೇಳ್ತಾನೆ ಇದೀವಿ ಇವ್ರನ್ನ, ಸರ್ ಸಾಂಗ್ ತೋರಿಸಿ, ಸಾಂಗ್ ತೋರಿಸಿ, ಸಾಂಗ್ ತೋರಿಸಿ, because we are curious and ಅಷ್ಟು ಕಷ್ಟಪಟ್ಟಿದ್ದೀವಿ ಸರ್, ಸಾಂಗೇ ನೋಡಿಲ್ಲ. ಒಂದ್ಸತಿ ಎಡಿಟಲ್ಲಿ ನೋಡಿದ್ದು, ಆನ್ಲೈನ್ ಎಡಿಟ್ ಮಾಡ್ಬೇಕಾರೆ. ಅವ್ರು ಇಲ್ಲಿವರೆಗೂ ಸಾಂಗ್ ತೋರಿಸಿಲ್ಲ. ಅವ್ರ ಫೋನಲ್ಲೇ ಇದೆ. ಮೊನ್ನೆ ನವೀನ್ ಸರ್ ಹೇಳಿದ್ರು ಪ್ರೊಡ್ಯೂಸರು, ಇಲ್ಲ ಅವ್ರ ಫೋನಲ್ಲಿದೆ, ಸುಳ್ಳು ಹೇಳ್ತಾ ಇದಾರೆ ಅಂತ. ಏ ಇಲ್ಲ ಇಲ್ಲ ಇಲ್ಲಿ ಇಲ್ಲ ಇಲ್ಲಿ ಯಾವತ್ತು ಕೇಳು, ನಾಳೆ ತರ್ತೀನಿ ಅನ್ನೋ. ನಾಳೆ ಸರ್ ಎಲ್ಲಿ ಸರ್? ಓ ಲ್ಯಾಪ್ಟಾಪ್ ಮರ್ತು ಬಂದ್ಬಿಟ್ಟೆ ಸರ್, ಫೋನಲ್ಲಿ ಇದೆಯಂತಲ್ಲ. ಇಲ್ಲ ಫೋನಲ್ಲಿ ಇಲ್ಲ, ಎಲ್ಲ ಏನೋ ಫೋನು ಇದಾಗೋಯ್ತು, ಏನಾಗೋಯ್ತು? ಹಾಂ ಹಾಂ ಸರ್, ಹಾಂ ಸ್ಟಕ್ ಆಯಿತು, ಕ್ರ್ಯಾಶ್ ಆಯಿತು, ಏನೇನೆಲ್ಲ ಸುಳ್ಳು ಹೇಳಿದ್ದಾರೆ. ಸೊ ಇವತ್ತು ನನಗೂ ಕೃಷ್ಣ ಅವ್ರಿಗೂ ಒಟ್ಟಿಗೆ ಗಿಫ್ಟ್ ಕೊಟ್ಟಿರೋದು ನೀವು ಈ ಸಾಂಗ್. ಗೊತ್ತಿಲ್ಲ ಯಾಕೆ ತೋರಿಸಿರ್ಲಿಲ್ಲ ಅವರು ಅಂತ. ಒಂಥರ ಸರ್ಪ್ರೈಸ್ ಆಗಿ ತೋರ್ಸೋಣ ಎಲ್ರಿಗೂ, ಯಾಕೆ ಸುಮ್ಮನೆ ಇದ್ಯಾಕೆ ಹಾಕಿದ್ದೀರಾ, ಇದ್ಯಾಕೆ ಈ ಶಾರ್ಟ್ ಇದೆ, ಅದೇನಿದೆ ಅಂತ ಕೇಳ್ಬಿಡ್ತೀವಿ ಅಂತನೋ ಇರ್ಬೋದು, ಗೊತ್ತಿಲ್ಲ. ಬಟ್ ತೋರಿಸಿರ್ಲಿಲ್ಲ ಇಷ್ಟು ದಿನ. But anyway, I think we are also waiting for the trailer. Trailer ತೋರಿಸಿಲ್ಲ ನಮಗೆ ಫುಲ್. ಇಲ್ಲ ಸರ್ ತೋರಿಸಿದ್ರು, ಸಾರಿ, ಟ್ರೇಲರ್ ತೋರಿಸಿದ್ದಾರೆ. ಟ್ರೇಲರ್ ತುಂಬ ಅದ್ಭುತವಾಗಿದೆ. ಅಂದರೆ it's a very sweet film and ನಾವು ಸಿನಿಮಾಲಿ ಏನು ಹೇಳಕ್ ಹೊರಟಿದ್ವಿ ಅದನ್ನು ತುಂಬ ನೀಟಾಗಿ ಕ್ಯಾಪ್ಚರ್ ಮಾಡಿ ಪ್ರೆಸೆಂಟ್ ಮಾಡಿದ್ದಾರೆ. ಆ್ಯಂಡ್ ಬಹಳಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ ಸಿನಿಮಾದಲ್ಲಿ. ಸೊ ಫ್ಯಾಮಿಲಿ ಕೂತ್ ನೋಡೋಂಥ ಸಿನಿಮಾ ಇದು. ಟ್ರೇಲರ್ ವಿಚಾರ ಟ್ರೇಲರ್ ಲಾಂಚಲ್ಲಿ ಮಾತಾಡ್ಬೋದು. But I still want to wish both the Naveen director and producer all the very best. ಇಂಥ ಒಂದು ಒಳ್ಳೆ ಪ್ರಯತ್ನ ಮಾಡಿರೋದಕ್ಕೆ thank you. 10 hours ಮಾಡಿದ್ವಿ ಸರ್, ಊಟ ತಿಂಡಿ ಇಲ್ದಲೆ 10 ಅವರ್ಸ್ ಮಾಡಿದ್ದೀವಿ. ಅವರೇ ಹೇಳ್ದಿದ್ದು ನಮ್ಮನ್ನು ಮೋಟಿವೇಟ್ ಮಾಡೋಕ್ಕೆ. ನಾವು ಇಳೀರಿ ಅನ್ಲಿಲ್ಲ, ನಾವು ಬಿಡಿ ಸರ್ ಹೋಗ್ಲಿ, ನಾವು ಮಾಡಲೇಬೇಕು, ನಮ್ಗೆ ಆಪ್ಷನ್ ಇಲ್ಲ, ನೀವು ಹೋಗಿ ಅಂದರೂ ಹೋಗಿಲ್ಲ ಅವರು. ಇವತ್ತಿನ ದಿನ ಈ ಥರ ಒಂದು ಮಾತು ಬರುತ್ತೆ ಅಂತ ಅವರು ನೀರಲ್ಲೇ ಇದ್ರು. ಹೌದು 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 ಸರ್. ಇಲ್ಲ, ನೀರಲ್ಲಿ ಆ್ಯಕ್ಚುಲಿ ಶೂಟ್ ತುಂಬ ಕಮ್ಮಿ, ಚಿಕ್ಕ ಚಿಕ್ಕ ಶಾರ್ಟ್ಸ್ ಇರುತ್ತೆ, ಅಂದರೆ ಒಂದು ಹಾಫ್ ಆನ್ ಅವರ್ ಇರುತ್ತೆ ಅಥವಾ ಚಿಕ್ಕ ಚಿಕ್ಕ ಶಾರ್ಟ್ಸ್ ಇರುತ್ತೆ. ಅದು ಈ ಶಾರ್ಟ್ಸು ಫುಲ್ ಡೇನೇ ತಗೋತು. ಸಮ್ಟೈಮ್ಸ್ ನಂದು ಪೃಥ್ವಿ ಕಾಂಬಿನೇಷನ್ ಮಾಡಬೇಕಿತ್ತು, ಇಲ್ಲ ಸೋಲೋ ಮಾಡಬೇಕಿತ್ತು, ಕಾಸ್ಟ್ಯೂಮ್ ಚೇಂಜಸ್ ಇತ್ತು. ಆಮೇಲೆ ಆ ಶಾರ್ಟ್ ಆದಮೇಲೆ ಮತ್ತೆ ಫುಲ್ ಆ ಬಟ್ಟೆ ಎತ್ಕೊಳ್ಳೋಕೆ ಒಂದು 5 ಜನ ಇದ್ದರು, because vet ಆದಾಗ ತುಂಬ ಹೆವಿ ಆಗುತ್ತೆ, ಸ್ವಲ್ಪ ಕಷ್ಟ ಆಯಿತು. ಆಲ್ಮೋಸ್ಟ್ 10 ಅವರ್ಸ್ ಮಾಡಿದ್ವಿ. ಶೂಟಿಂಗಿಂದ ಬಂದಾಗ ಆ್ಯಕ್ಚುಲಿ ನಮ್ಮ ತಂದೆ ತಾಯಿ ಇದ್ರು, ಕೃಷ್ಣ ಎಲ್ಲರೂ ಇದ್ರು ಮನೇಲಿ. ಏನಾಗೋಯ್ತು, ಯಾಕೆ ಹಿಂಗೆ ಬಂದಿದ್ಯಾ ಅಂದರು. ನಿಜವಾಗ್ಲೂ ನೀರಲ್ಲಿ 10 ಅವರ್ಸ್ ಇದ್ರೆ ಒಂಥರ ಫೇಸ್ ಎಲ್ಲ ಒಂಥರ ಆಗೋಗಿರುತ್ತೆ, ಕಣ್ಣೆಲ್ಲ ರೆಡ್ ಆಗೋಗಿತ್ತು ನಂದು. ನಾನು ಆ್ಯಕ್ಚುಲಿ 3 ಡೇಸ್ ರೆಸ್ಟ್ ತೊಗೊಂಡಿದ್ದೀನಿ. ಏನಾಯ್ತು, ಚೆನ್ನಾಗೋದಿಯಲ್ಲ ಬೆಳಗ್ಗೆ ಅಂತ ಕೇಳಿದ್ರು ಎಲ್ಲರೂ. ಏನೋ ನನ್ನ ಕರ್ಮ ಅನ್ಕೊಂಡು ಕೃಷ್ಣನ. ಅಂದರೆ ಜ್ಯೂಸ್ ಕುಡಿಯೋದು, ನೀರು ಕುಡಿಯೋದು, ಒಂಚೂರು ಏನಾದರೂ ತಿನ್ನೋದು ಆ ಥರ. Because ನೀರೊಳಗಡೆ ಒಂಥರ ಮೇಲ್ ಬಂದಂಗೆ ಆಗುತ್ತೆ. ಸೊ ತಿನ್ನೋಕ್ಕಾಗಲ್ಲ, ಕುಡಿಯೋಕ್ಕಾಗಲ್ಲ. ಸೊ ನಾವು ಮುಗೀತಾ ಮುಗೀತಾ ಅಂತ ಕೇಳೋದು. ಅವ್ರಿಗೇನು ಬಿಡೋ ಪ್ಲಾನ್ ಎಲ್ಲೇನು ಇರಲಿಲ್ಲ, ಮುಗಿಸೆ ಒಂದ್ಸಲಿ ಕರ್ಸಿದ್ಮೇಲೆ.
ಆದರೂ ಮೋಸ ಮಾಡಿದ್ರಿ ಸರ್. ಬುಡಾಪೆಸ್ಟ್ ಹೇಳೇ ನೀವು ಪ್ಲಾನಿಂಗ್ ಇದೆ ಅಂತಲೇ ನಮಗೆ ಗೊತ್ತಿರಲಿಲ್ಲ ಇಬ್ರಿಗೂ. ಹೌದು, ಇಲ್ಲಿ ಯಾಕೆ ನೀರಲ್ಲಿ ಒದ್ದಾಡೋದು ಒಂದಿನ ಅಂತ. ಇಲ್ಲ ಸರ್, ಪಾಪ ಸಿನಿಮಾಗೆಲ್ಲಿ ಇನ್ನೊಂದು ಒಳ್ಳೆ ಸಿನಿಮಾ ಮಾಡ್ತಾರೆ, ಅದೆಲ್ಲ ಬೇಡ. Thank you. ಹಾಂ, thank you.
Cinema success ಮೀಟ್ನಲ್ಲಿ ಮಾಡೋಣ. ಓಕೆ, ಈಗ ಪೃಥ್ವಿ ಅವರು, ಸಾಮಾನ್ಯವಾಗಿ ಕರಾವಳಿಯಲ್ಲಿ ಬೆಳೆದಿರುವಂಥ ಮಕ್ಕಳು ಬಾವಿ ಕೆರೆ ಎಲ್ಲ ನೋಡಿದಾಗ ಅವರಿಗೆ ಇದು ನಮ್ಮ ನೀರು ಅಂತ ಹಾರ್ಬಿಡೋದು ಕಾಮನ್.
ಅದೇ ನಾನು ಹೇಳಿದ್ದು, ಇವರು ನ್ಯಾಷನಲ್ ಲೆವೆಲ್ ಸ್ವಿಮ್ಮರು, ನಾನು ಕೆರೆ ಲೆವೆಲ್, ಕೆರೆ, ನದಿ, ಕಡಲು.
ಕೆರೆ ಹುಡುಗ. ಹೌದು, ನಿಮ್ಮ ಎಕ್ಸ್ಪೀರಿಯನ್ಸ್?
State level. Actually ಈ ವಿಷಯ ನನಗೆ ಹೇಳಿದ್ರು, ಬುಡಾಪೆಸ್ಟ್, ಹಂಗೇರಿ, ಆಮೇಲೆ ನಾವು ಕೆಂಗೇರಿಯಲ್ಲಿ ಮಾಡಿದ್ದು. ಬಟ್ what ever, ಎಲ್ಲೇ ಮಾಡಿದ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದೊಂದು ನಾನು ಹೇಳಲೇಬೇಕು. And first of all Krishna sir, thank you very much for coming. ಅವರು ಯಾವ ಇವೆಂಟ್ಗೂ ಈಗ ಹೋಗ್ತಿಲ್ಲ, ತೀರಾ ಡೆಡಿಕೇಟೆಡ್ ಆಗಿ ಸ್ಟ್ರಿಕ್ಟ್ ಡಯಟಲ್ಲಿ ತುಂಬ ಡೆಡಿಕೇಟೆಡ್ ಆಗಿ ಜಿಮ್ ಮಾಡ್ತಾ ಇದ್ದಾರೆ, ವರ್ಕೌಟ್ ಎಲ್ಲ ಮಾಡ್ತಾ ಇದ್ದಾರೆ. And thank you very much, ನೀವು ಈ ನಿಮ್ಮ ಶೆಡ್ಯೂಲಿಂದ ಟೈಮ್ ತಗೊಂಡು ನಮ್ಮ ತಂಡಕ್ಕೆ ಬಂದು ಸಪೋರ್ಟ್ ಮಾಡಿರೋದಕ್ಕೆ. It really means a lot. Obviously ನೀವು ಬರಲೇಬೇಕು ಮಿಲನಾ ಮ್ಯಾಮ್ಗೋಸ್ಕರ, ಬಟ್ ಸ್ಟಿಲ್ ನೀವು ಟೈಮ್ ತಗೊಂಡು ಬಂದಿರೋದು ನಮ್ಮ ತಂಡಕ್ಕೆ ನಿಜವಾಗ್ಲೂ ಒಂದು ದೊಡ್ಡ ಎನರ್ಜಿ ಕೊಟ್ಟಿದೆ. ಆ್ಯಂಡ್ ಎಲ್ಲ ಪತ್ರಕರ್ತ ಮಿತ್ರರಿಗೆ thank you very much ಬಂದಿರೋದಕ್ಕೆ. ಆ್ಯಂಡ್ ನಾನು ಲೇಟಾಗಿ ಬಂದಿರೋದಕ್ಕೆ ಎಲ್ಲರಲ್ಲೂ ಕ್ಷಮೆಯನ್ನು ಯಾಚಿಸ್ತಿದ್ದೀನಿ. ಸಾಂಗ್ ಬಗ್ಗೆ ಹೇಳಬೇಕು ಅಂದರೆ ಕದ್ದು ಕದ್ದು ಕೊಡು, ಫೆಬ್ರವರಿ 23ಕ್ಕೆ ನಮ್ಮ ಸಿನಿಮಾ ರಿಲೀಸು. 23 ವರ್ಷದ ಹಿಂದೆ ನೀವು ಈ ಸಾಂಗ್ ಮಾಡಿದಿರ, ನಂಗೆ ಶಾಕ್ ಆಯ್ತು ಆ್ಯಕ್ಚುಲಿ. ಇದು ದೊಡ್ಡ ಇನ್ಫಾರ್ಮೇಷನ್. ನೀವು ತುಂಬ ನಿಮ್ಮೊಳಗೆ ತುಂಬ ಸೀಕ್ರೆಟ್ಗಳನ್ನು ಇಟ್ಕೊಂಡು ಇದ್ದೀರಾ. ಇನ್ನೇನೆಲ್ಲ ಸೀಕ್ರೆಟ್ ಇದೆ ಹೇಳಿ. ಇದು ರಿಯಲ್ ಲವ್ ಸ್ಟೋರಿನ ನಿಮ್ಮದು? ಇಲ್ಲ, ಪ್ರಾಯಶಃ ಇರ್ಬೋದು, ಪ್ರೊಡ್ಯೂಸರ್ದು ಇರ್ಬೋದು ಅಥವಾ ಡೈರೆಕ್ಟರ್ದು ಇರ್ಬೋದು. ನಿಜವಾಗ್ಲೂ ಇಬ್ಬರ ಬಗ್ಗೆ ಹೇಳ್ತೀನಿ ನಾನು. ನವೀನ್ ಸ್ಕ್ವೇರ್ ಅಂತ ಮಿಲನ್ ಅವ್ರು ಯಾವಾಗಲೂ ಇವ್ರನ್ನ ಕರೀತಾರೆ. ನಿರ್ಮಾಪಕರು ನವೀನ್ ಸರ್ ತುಂಬಾ ಪ್ಯಾಷನೇಟ್ ಪ್ರೊಡ್ಯೂಸರ್ ಅವರು. ಇಂಥ ಒಳ್ಳೆ ಒಳ್ಳೆ ಕಂಟೆಂಟ್ ಇರುವಂಥ ಸದಭಿರುಚಿಯ ಚಿತ್ರವನ್ನೇ ಮಾಡಬೇಕು ಅನ್ನೋದು ಅವರ ಇಂಟೆನ್ಷನ್. ಇನ್ನಷ್ಟು ಸಿನಿಮಾಗಳನ್ನು ಅವರು ಮಾಡಬೇಕು ಅನ್ನೋದು ನನ್ನ ಆಸೆ. ಅದೇ ರೀತಿ ನವೀನ್ ದ್ವಾರಕನಾಥ್ ಅವರು IT back drop ಇಂದ ಬಂದಿರೋದ್ರಿಂದ ಅವ್ರ ಜೊತೆ ಕೆಲಸ ಮಾಡುವಂಥ ಒಂಥರ ಟೈಪೇ ತುಂಬ ಬೇರೆ ಇತ್ತು. ನನ್ನ ಫಸ್ಟ್ ಶೆಡ್ಯೂಲ್ ನನ್ಗೆ ಈಗಲೂ ನೆನಪಿದೆ. ಅವರು 15 ನಿಮಿಷ ಈ ಸೀನು, 5 ನಿಮಿಷ ಬ್ರೇಕು, 15 ನಿಮಿಷ ಆದ್ಮೇಲೆ ಈ ಶಾರ್ಟು ಅಂತರ ಆ ಥರ ಪೂರ್ತಿ ದಿನದ ಒಂದು ಶೆಡ್ಯೂಲ್ ಹಾಕಿದ್ರು. ಅದು ನನಗೆ ತೀರಾ ಒಂಥರ ತುಂಬಾ ಡಿಫ್ರೆಂಟ್ ಅಂತ ಅನಿಸ್ತು. ಪೂರ್ತಿ ಸಿನಿಮಾ ನಾವು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿ ಶೂಟ್ ಮಾಡಿದ್ವಿ. ಈ ಸಾಂಗ್ ಬಗ್ಗೆ ಹೇಳ್ಬೇಕಂದ್ರೆ ನಕುಲ್ ಸರ್ ಅವರ ವಾಯ್ಸ್, ನನಗೆ ನಿನ್ನೆನೆ ಕಳಿಸಿದ್ರು ಸಾಂಗು. ನಿನ್ನೆಯಿಂದ ನನ್ನ ಕಾರಲ್ಲಿ ಇದೇ ಸಾಂಗ್ ಓಡ್ತಾ ಇದೆ ಡ್ರೈವಿಂಗಲ್ಲಿ. ಆ್ಯಂಡ್ ಅದ್ಭುತವಾದ ಪ್ರತಿಭೆ ನಕುಲ್ ಸರ್. ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಲಿ, ತುಂಬ ಚೆನ್ನಾಗಿ ಮಾಡ್ತಾರೆ. ನಿಜವಾಗ್ಲೂ ಇವರು ನಮ್ಮ ಕನ್ನಡ ಚಿತ್ರರಂಗದ ದೊಡ್ಡ ಆಸ್ತಿ. ಇನ್ನಷ್ಟು ತುಂಬ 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 ಸಿನಿಮಾಗಳು ಇವರು ಮಾಡಬೇಕು ಅನ್ನೋದು ನನ್ನ ಆಸೆ. And Harish sir, thank you for giving this beautiful song. ಕದ್ದು ಕದ್ದು ಕೊಡು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಸಿನಿಮಾದ ಬಗ್ಗೆ ಜಾಸ್ತಿ ಮಾತಾಡೋದು 100% 11ನೇ ತಾರೀಕು ಟ್ರೈಲರ್ ರಿಲೀಸ್ ದಿವಸ ಮಾತಾಡೇ ಮಾತಾಡ್ತೀವಿ. ಆ್ಯಂಡ್ ಕ್ವಶನ್ ಬರೋ ಮೊದಲು ನಾನೇ ಹೇಳ್ತೀನಿ. ಹೌದು, 3 ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಾನು 3 ತಂಡಕ್ಕೆ ರಿಕ್ವೆಸ್ಟ್ ಮಾಡಿದ್ದೆ. ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ, ಪಾಸಿಟಿವ್ ಪಾಯಿಂಟ್ಸ್, ನೆಗೆಟಿವ್ ಪಾಯಿಂಟ್ಸ್ ಅವ್ರು ಮುಂದೆ ಹೋದರೆ ಕ್ಯಾಲ್ಕುಲೇಟ್ ಮಾಡಿದಾಗ ಮುಂದೆ ಹೋದರೆ ನೆಗೆಟಿವ್ ಪಾಯಿಂಟ್ ಜಾಸ್ತಿ ಇದೆ. ಸೊ ಅದೇ ಟೈಮಲ್ಲಿ ರಿಲೀಸ್ ಮಾಡೋದ್ರಿಂದ ಅವ್ರಿಗೆ ತಂಡಕ್ಕೆ ಪಾಸಿಟಿವ್ ಪಾಯಿಂಟ್ಸ್ ಜಾಸ್ತಿ ಇರೋದ್ರಿಂದ ಅವರ ಕ್ಯಾಲ್ಕುಲೇಷನನ್ನು ಆ್ಯಸ್ ಅನ್ ಆ್ಯಕ್ಟರ್ ನಾನು ಅವ್ರಿಗೆ ರೆಸ್ಪೆಕ್ಟ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ 3 ತಂಡದ್ದು ಎಷ್ಟರ ಮಟ್ಟಿಗೆ ನನಗಾಗುತ್ತೆ, ಆ್ಯಕ್ಚುಲಿ ನಿದ್ದೆನೇ ಇಲ್ಲ, ಒಂದು ಪ್ರಾಯಶಃ ಒಂದೂವರೆ ವಾರದಿಂದ ನಿದ್ದೆನೇ ಇಲ್ಲ. ಎಷ್ಟರ ಮಟ್ಟಿಗೆ ಆಗುತ್ತೆ ಅಷ್ಟು ಪ್ರಮೋಟ್ ಮಾಡ್ತಾ ಇದ್ದೀನಿ. 3 ಬೇರೆ ಬೇರೆ ರೀತಿಯ ಚಿತ್ರಗಳು. ಫಾರ್ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಒಂದು ಫ್ಯಾಮಿಲಿ ಎಂಜಾಯ್ ಮಾಡುವಂತಹ, ಫ್ಯಾಮಿಲಿ ಎಲ್ಲರೂ ರಿಲೇಟ್ ಮಾಡ್ಕೊಳ್ಳುವಂಥ ಚಿತ್ರ. ಮತ್ಸ್ಯಗಂಧ ಒಂದು ಟೈಪ್ ಆಫ್ ಮಾಸ್ ಸಿನಿಮಾ, ಜೂನಿ ಒಂದು ಸ್ವಲ್ಪ ಎಕ್ಸ್ಪೆರಿಮೆಂಟಲ್ ಸಿನಿಮಾ. ಹಾಗಾಗಿ 3 ಬೇರೆ ಬೇರೆ ರೀತಿಯ ಸಿನಿಮಾಗಳು. ನಮ್ಮ ಸಿನಿಮಾ ಅಂತಲ್ಲ, ಎಲ್ಲ ಕನ್ನಡ ಚಿತ್ರಗಳು ಗೆಲ್ಲಬೇಕು ಅನ್ನೋದು ನನ್ನ ಆಶೆ. Thank you. ನೀರಿನ ಎಕ್ಸ್ಪೀರಿಯನ್ಸಾ? ಅಲ್ಲ, ನೀರಂದ್ರೆ ನಾನು ಚಿಕ್ಕವನಿರುವಾಗ್ಲಿಂದಾನೇ ಯಾವಾಗಲೂ ಕೆರೆಯಲ್ಲೋ ನದಿಲೋ ಕಡಲಲ್ಲೇ ಇದ್ದವನು ನಾನು. ಕಾಪುವಲ್ಲಿ ಬೆಳೆದಿರೋದ್ರಿಂದ ಅವಾಗ ಮೊಬೈಲ್ ಇರಲಿಲ್ಲ. ಅವಾಗ ಏನಿದ್ರು ಮೀನು ಹಿಡಿಯೋದು, ಈಜಕ್ಕೆ ಹೋಗೋದು ಅಷ್ಟೇ, ಕ್ರಿಕೆಟ್ ಆಡೋದು. ಸೊ ಹಾಗಾಗಿ ನೀರ್ದೇನು ತೀರಾ ನನಗೆ ಕಷ್ಟ ಆಗಲಿಲ್ಲ. ಬಟ್ ಎರಡು ಡಿಫ್ರೆನ್ಸ್ ಇದೆ. ಇವರು ನ್ಯಾಷನಲ್ ಲೆವೆಲ್ ಸ್ವಿಮ್ಮರ್ ಆಗಿರೋದ್ರಿಂದ ಇವ್ರದ್ದು ತುಂಬ ಕ್ಲಾಸ್ ಆ್ಯಂಡ್ ಸ್ಟೈಲಿಶ್ ಆಗಿರುತ್ತೆ. ನಮ್ದು ಸ್ವಲ್ಪ ಕೈಕಾಲೆಲ್ಲ ಹಿಂಗೆ ಹಿಂಗೆ ಇರ್ತಾ ಇತ್ತು. ಆವಾಗ ಇಮ್ರಾನ್ ಸರ್ ಸ್ವಲ್ಪ ನೋಡ್ಕೊಂಡು ಸರಿಯಾಗಿ ಮಾಡಪ್ಪ ಅಂತೆಲ್ಲ ಹೇಳ್ತಾ ಇದ್ರು. ಅದು ಬಿಟ್ಟರೆ ಬೇರೆ ಏನು ಅಷ್ಟೇ ಕಷ್ಟ ಆಗಲಿಲ್ಲ ನಮಗೆ. ನೀರಲ್ಲಿ ಮುಳುಗಿ ಅಭ್ಯಾಸ ಇದೆ. ಅಂದರೆ ಅದು ನಾವು ಆಡ್ತಾ ಇದ್ವಿ ಚಿಕ್ಕವರಿರುವಾಗ, ಯಾರು ಜಾಸ್ತಿ ನೀರಲ್ಲಿ ಮುಳುಗಿ ಇರೋದು ಅಂತ. ಅದರಲ್ಲಿ ಆಲ್ಮೋಸ್ಟ್ ನಾನು ಫಸ್ಟ್ ಸೆಕೆಂಡ್ ಬರ್ತಾ ಇದ್ದೆ ಯಾವಾಗಲೂ. ಹಾಗಾಗಿ ಮುಳುಗಿ ಅಭ್ಯಾಸ ಇದೆ ನನಗೆ. Thank you, thank you sir.